ಸಂಘ ಹೆಂಗಿರ್ಬೇಕು? ನಿಮ್ಮನ್ನ ಬೆಳಗಿಸುವಂತಿರ್ಬೇಕು. ನಿನ್ನ ಬದುಕಿಗೆ ಏನು ಬೇಕಲ್ಲ ಅದನ್ನ ಕರುಣಿಸುವ ರೀತಿಯೊಳಗೆ ಸಂಘ ಇರಬೇಕು. ನೀನು ಯಾವ ಹಾದಿಯೊಳಗಿದೆಯೋ ಆ ಹಾದಿಯನ್ನ ಬಹಳ ಚಂದ ಉದ್ಧಾರ ಮಾಡುವಂತವರ ಸಂಘದೊಳಗಿರಬೇಕು. ಸಂಘ ಹೆಂಗಿರಬೇಕು? ಒಂದು ಬಾರಿ ಮಾಡಿ ಅಂದ್ರೆ ಆ ಸಂಘ ನಿನ್ನನ್ನು ಜಗತ್ತಿನೊಳಗೆ ಬೆಳಗಿಸುವಂತ ನಿನ್ನ ಸಂಘ ಇರಬೇಕು. ಏನು ಗೋವಿಂದ ಭಟ್ರ ಸಂಘ ಶಿಶುನಾಳದ ಶರೀಫರು ಮಾಡಿದ್ರು, ಇವತ್ತೇನಾದ? ಏನಾದವ? ದೊಡ್ಡ ತತ್ವಜ್ಞಾನಿಯಾದ. ವಿವೇಕಾನಂದರು ಪರಮಹಂಸರ ಸಂಘ ಮಾಡಿದರು, ಸತ್ಸಂಗ ಮಾಡಿದರು. ದೇವರೇ ಇಲ್ಲ ಅನ್ನೋ ವ್ಯಕ್ತಿ ಈ ನಾಡಿನೊಳಗ ದೇವರಾಗಿ ಹೋಗಿಬಿಟ್ಟು. ಏನಾಗಿ ಹೋದ? ದೇವರಾಗಿ ಹೋದ. ಸಂಘ ಎಂಥವರನ್ನು ಕೂಡ ಒಂದು ಕ್ಷಣ ಹಿಂಗಿದ್ದದ್ದು ಹಿಂಗೆ ಮಾಡ್ತದ. ಏನ್ ಮಾಡ್ತದ? ಸುಮ್ಮನೆ ಹಿಂಗ್ ಹಿಂಗಿದ್ದು ಮನಸ್ಸು ಹಿಂಗಂತದ ಅದು. ನಮ್ಮ ಕಡೆಗೆ ಸಜ್ಜಲ ಗುಡ್ಡದ ಶರಣಮ್ಮ ಅಂತ ಹೇಳಿ ದೊಡ್ಡ ಮಹಾಯೋಗಿನಿ ಆ ತಾಯಿ. ದೊಡ್ಡ ಬಸವಾರ್ಯರ ಕರುಣೆಯ ಕೃಪಾಶೀರ್ವಾದದೊಳಗ ಅರಳಿದ ಜಗತ್ತನ್ನೇ ತನ್ನ ದಿವ್ಯ ದೃಷ್ಟಿಯಿಂದ ಬೆಳಗಿದ ಮಹಾತಾಯಿ ಆಕೆ. ನಿಮಗೆ ಗೊತ್ತಿರಲಿ, ಆ ತಾಯಿ ಹಾಲುಮತ ಸಮಾಜದ ಹೆಣ್ಣು ಮಗಳು. ಯಾರದ್ರಿ? ಹಾಲುಮತ ಸಮಾಜದ ಹೆಣ್ಣು ಮಗಳು. ಏನೋ ಒಂದು ಕಾರಣಕ್ಕ ಆ ಆ ಮಗು ಬರೀ ಒಂದು ಆರರಿಂದ ಏಳರಿಂದ ಎಂಟು ವರ್ಷ ಇದ್ದಾಗ ಆ ಮಗುವು ಒಬ್ಬರು ಯಾರೋ ಕೊರಳಾಗ ಲಿಂಗ ಹಾಕೊಂಡವರನ್ನು ನೋಡುತ್ತು. ಆ ಮಗು ಕೇಳ್ತದ, ಕೊರಳಾಗ ಲಿಂಗ ಅದಲ್ಲ, ಮತ್ತು ನೀ ಹಾಕೊಂಡಿರೋ ಲಿಂಗ ನನಗೆ ಕೊಡು, ನಾನು ಹಾಕೊಂತೀನಿ, ಪೂಜೆ ಮಾಡ್ತೀನಿ. ಆ ತಾಯಿ ಎಂಥ ಮಾತು ಹೇಳ್ಬೇಕವ? ಎಂಥ ಮಾತು ಹೇಳ್ಬೇಕು? ಯವ್ವ ನೋಡು, ಇದು ಲಿಂಗ ಏನದಲ್ಲ, ಹಂಗ ಕೊಡೋದಲ್ಲ, ಒಬ್ಬ ಗುರು ಕೊಡ್ಬೇಕು ಇದನ್ನ. ಏನವ ಲಿಂಗನ ಒಬ್ಬ ಗುರುವೇ ಕೊಡಬೇಕು. ನೀವೇನಾದ್ರೂ ಜಾತ್ರೆಯೊಳಗೆ ತಗೊಂಡು ಹಾಕೊಂಡಿರಿ ಅಂದ್ರೆ ಅವು ಲಿಂಗ ಅಲ್ಲವು. ಇನ್ನು ಒಂದು ಲಿಂಗ ನಿಮ್ಮ ಪರಿಸ್ಥಿತಿಯೊಳಗೆ ಹೆಂಗೆ ಮಾಡಿರಿ ಅಂತಂದ್ರೆ, ಒಂದು ಲಿಂಗ ಮನ್ಯಾಗ ಮಂದೆಲ್ಲ ಪೂಜೆ ಮಾಡ್ಕೊಂತಾರ, ಅದನ್ನ ಮಾಡ್ಕೊಂತೀರಿಲ್ಲ, ಅದು ಬಹಳ ದೊಡ್ಡ ತಪ್ಪು. ಅಷ್ಟೇ ದಾರಿದ್ರತನ. ಭಾಳ ಜನ ಏನ್ ಮಾಡ್ತಾರಂದ್ರೆ, ಲಿಂಗದ್ ನಾ ಹೇಳಿದೀನಿ, ಲಿಂಗ ತಗೊಂಡು ಗುಟ್ಟಕ್ಕೆ ಹಾಕ್ಬಿಡೋದು. ಯಾರ ಸ್ವಾಮಿಗಳು ಹೋದಾಗ ಲಿಂಗ ಪೂಜೆಗೆ ಬರ್ರಿ ಅಂದಾಗ ಒಬ್ಬೊಬ್ಬರೇ ಬರೋದು. ನಾ ಅಂದೆ ಅಲ್ರಿ, ಒಂದ್ ಐದೈದು ಮಂದಿ ಕುಂದ್ರಿ. ಅವರಂದ್ರು ಲಿಂಗಿಲ್ ತಾತ ಇರೋದು ಒಂದೈತೆ, ಎಮ್ಮನ್ ಮುಗಿದ ಮ್ಯಾಗ ನಾನು ಅಲ್ಲಿ ಪೂಜೆ ಮಾಡ್ಕೊಂತೀನಿ.
ಹಾ, ಎಂಥ ಪರಿಸ್ಥಿತಿ ಇವತ್ತು. ನಾವು ಲಿಂಗ ಹಾಕ್ಕೊಳಕ್ ಬ್ಯಾಸರ ಮಾಡ್ಕೊಂಡಿವಿ, ಮನಿ ದೊಡ್ಡ ಕಟ್ಸಿರ್ತೀವಿ, ತೋರಿಸ್ತಿರ್ತಾರ, ಹಾಲ್ ದೊಡ್ಡವಿರ್ತಾವು, ಕಿಚನ್ ದೊಡ್ಡವಿರ್ತಾವು, ಎಲ್ಲ ದೊಡ್ಡವಿರ್ತಾವು, ಇಷ್ಟಿಷ್ಟು ಅಡಲ್ಲ ಅಷ್ಟಷ್ಟು ದೊಡ್ಡ ಅಷ್ಟಷ್ಟು ಎತ್ತರ ಕಟ್ಸಿರ್ತಾರ. ಎಲ್ಲರ ಮನ್ಯಾಗೂ ಓಸು ಮನಿ ಇರ್ತಾವು, ಆದ್ರ ಅದ್ರಾಗ ದೇವ್ರ ಮನಿಗೆ ಮಾತ್ರ ಜಾಗ ಇರಂಗಿಲ್ಲ. ಯಾರ ಮನೆಗೆ ಇರಂಗಿಲ್ಲವ? ದೇವ್ರ ಮನೆಗೆ ಜಾಗ ಇರಂಗಿಲ್ಲ. ನೋಡ್ರಿ ಅಲ್ಲವಾ, ದೇವ್ರ ಮನೆಯಲ್ಲಿಗೆ ಇಲ್ರಿ, ಇಲ್ಲೇ ಗ್ವಾಡಿ ಮ್ಯಾಗ ಒಂದು ಫೋಟೋ ಇಟ್ಟು ಇಷ್ಟ್ರಾಗ ಸರಿ ಮಾಡೀವಿ. ಆ ಹೆಣ್ಮಗಳಿಗೆ ಇಷ್ಟು ಚಂದ ಬೋಧನೆ ಮಾಡಿದ್ಲಲ್ಲ, ಈ ಲಿಂಗ ಕೊಡೋ ಹಾಗಿಲ್ಲ ತಾಯಿ. ಒಂದಿಷ್ಟು ಜನ ಸಹವಾಸ ಮಾಡಿದ್ಲ ಆ ಹೆಣ್ಮಗಳು. ಯಾರ ಸಂಘ ಮಾಡಿದ್ಲು ಅಂತಂದ್ರೆ ಲಿಂಗವಂತರ ಸಂಘ. ನೋಡ್ರಿ ಹೆಂಗೈತಿ ಸಂಘ ಬಾಲ್ಯದೊಳಗದು. ಯಾರೊಳಗ? ಬಾಲ್ಯದೊಳಗ. ಶಿಶುನಾಳ ಶರೀಫರು ಕೂಡ ಅವ್ರ ಮನೆ ಪಕ್ಕ ಒಬ್ರು ಪ್ರಭುಲಿಂಗ ಲೀಲೆ ಓದುತ್ತಾ ಇದ್ರು, ಅದನ್ನ ಕೇಳ್ತಾ ಇದ್ರು ದಿನ. ಅದು ಒಂದು ಸಂಘನೇ. ಮತ್ತೆ ಆ ಮಗುವಿಗೆ ಏನು ಆಶೆ ಬಂತು ಅಂತಂದ್ರೆ, ಶರಣ್ರೆ ನಿಮಗೆ ಹೇಳ್ತೀನಿ, ಲಿಂಗ ಹಾಕೋಬೇಕು ಕೊರಳಾಗ ಅಂತ ಆಶೆ ಬಂತು. ಏನು ಹಾಕೋಬೇಕು? ಲಿಂಗ ಹಾಕೋಬೇಕು, ಲಿಂಗ ಹಾಕೋಬೇಕು. ಅದು ಎಲ್ಲಿ ತನಕ ಹೋಯಿತು ಅಂತಂದ್ರೆ ಅದೊಂದು ದೊಡ್ಡ ಘಟನೆ ನಡೆದು ಹೋಗ್ತದ. ಆ ತಾಯಿ ಎಲ್ಲಿಗೆ ಬಂದ್ಲು? ದೊಡ್ಡ ಬಸವಾರ್ಯರ ಮಠಕ್ಕೆ ಬಂದ್ಲು. ಆ ಲಿಂಗದ ಸಲುವಾಗಿ ಆರರಿಂದ ಏಳು ಎಂಟು ಹನ್ನೆರಡು ವರ್ಷಗಳ ಕಾಲ ಕಸ ಹೊಡಿತಾಳ ಆ ಮಠದಾಗ. ಯಾರ ಮಠದಾಗ? ಸಜ್ಜಲಗುಡ್ಡ ಗುಡದೂರಿನ ದೊಡ್ಡ ಬಸವಾರ್ಯರ ಅಂಗಳದ ಕಸವನ್ನ ಹೊಡೆಯುವ ಕಾಯಕ ಮಾಡಿದ್ಲು. ಕೊನೆಗೆ ಗುರುಗಳಿಂದ ಆ ತಾಯಿಗೆ ಲಿಂಗ ದೀಕ್ಷಾ ಆಯಿತು. ಗುರುಗಳಂತಾರೆ ಏನಂತ, ನೋಡು, ಇಷ್ಟು ಇಷ್ಟು ಜಾಗ ಐತಲ್ಲ, ನೀ ಇಲ್ಲೇ ಕುಂದಿರ್ಬೇಕು, ಯಾರಿಗೂ ಎಲ್ಲೂ ಹೋಗೋ ಹಾಗಿಲ್ಲ ತಾಯಿ, ನೀನು ಮಾಯೆಯಲ್ಲ, ಜಗತ್ತಿಗೆ ತಾಯಿ ಆಗಾಕ ಬಂದಾಕಿ, ನೀ ಏನದಿಯಲ್ಲ ದೇವರಾಗಬೇಕು ಅಂತಂದ್ರೆ ನಿನ್ನ ಒಳಗ ನೀ ಇಳಿಬೇಕು, ಜಗತ್ತಿನ ಯಾವುದೇ ಜಂಜಡಗಳನ್ನು ಮರಿಬೇಕು ಅಂತ ಗುರು ಅಪ್ಪಣೆ ಕೊಟ್ಟ. ಆ ತಾಯಿ ಹಾಗೇ ಇದ್ಲು. ಶರಣರು ಯಾವ ಚಿಂತೆನೂ ಮಾಡ್ತಿರ್ಲಿಲ್ಲ ಆ ತಾಯಿ. ಆ ತಾಯಿ ಹತ್ರ ಒಬ್ಬವ ಹಾಗೆ ಹಾಗೆ ಬಂದು, ಮತ್ತೆ ಭಕ್ತರು ಪಾಪ ನಿಮ್ಮ ನಮ್ಮಂತರ ಒಬ್ಬ ಬರ್ತಿದ್ದ, ಯಾವಾಗಾರ ಬರೋದು ಕೇಳೋದು, ಯವ್ವ ಅದು ಹೆಂಗ, ಯವ್ವ ಇದು ಹೆಂಗ ಅಂತ ಮಾತಾಡೋದು, ಸುದ್ದಿ ಹೇಳೋದು. ಅವನ ಜೊತೆ ಸ್ವಲ್ಪ ಚಂದ ಅವ್ವ ನಕ್ಕೋ ಅಂತ ಮಾತಾಡ್ತಿದ್ಲು. ಅವ ಒಂದು ಮಾತಂದ, ಅವ ನಾನೀಗ ಹಂಪಿಗೆ ಹೋಗಿ ಬರಂಗಾಗೈತಿ, ನಾ ಹಂಪಿಗೆ ಹೋಗಿ ಬರ್ತೀನಿ ಅಂದವ. ಏನಂದ? ಹಂಪಿಗೆ ಹೋಗಿ ಬರ್ತೀನಿ ಅಂದ. ಅವ್ವ ಅಂದ್ಲು, ಆಯ್ತು ಹೋಗಿ ಬಾ ಅಂದ್ಲು. ಅವ ಹಂಪಿಗೆ ಹೋದ, ಬಂದ. ಬಂದ ಮ್ಯಾಗ ಏನು ಮಾಡಿದ್ನಂದ್ರ, ಸಜ್ಜಲಗುಡಿ ಶರಣಮ್ಮನ ಮುಂದೆ ಕುಂತ್ನಲ್ಲ, ಚಲೋ ಮಾಡ್ಕೊಂಡು, ಯವ್ವ ಹಂಪಿಗೆ ಹೋಗಿದ್ನೆಲ್ಲ ಎಂಥ ಆನೆಂಗೆ ಅಂದವ. ಆ ಅಮ್ಮ ಆನಿನ ನೋಡಿಲ್ಲ, ಬರೀ ಕೇಳಷ್ಟ. ಪಾಪ ಚಿಕ್ಕ ಹುಡುಗಿ ಇದ್ದಾಗ್ಲಿಂತನೂ ಕೂಡ ಮಠದ ಸೇವಾ ಲಿಂಗದ ಧ್ಯಾನ ಬಿಟ್ರ ಆ ತಾಯಿಗೆ ಇನ್ನೇನೂ ಗೊತ್ತಿಲ್ಲ. ಆ ತಾಯಿ ಮುಂದೆ ಆನಿ ಬಗ್ಗೆ ಹೇಳಕತ್ತಿದವ. ಆನಿ ಕಾಲು ಇಷ್ಟು ಎತ್ತರ ಇಷ್ಟು ದಪ್ಪ ಇತ್ತು, ಯವ್ವ ಸೊಂಡಲ್ ಎಷ್ಟು ದೂರ ಇತ್ತಂದ್ರಗ ನೀ ಕುಂತಿಯಲ್ಲ ನಿನ್ನಿಂತ ಅಲ್ಲಿಗ ದ್ವಾರ ಬಾಗ್ಲೈತಲ್ಲ ಅಲ್ಲಿ ತನ ಸೊಂಡಲಿತ್ತು. ಬರೀ ಇದನ್ನ ಹೇಳಕತ್ತ. ಊಟ ಮಾಡ್ಬೇಕಾದ್ರೂ ಅದನ್ನ ಹೇಳೋದು, ನಿದ್ದೆ ಮಾಡ್ಬೇಕಾದ್ರೂ ಅದನ್ನ, ಮತ್ತೆ ಮುಂಜಾನೆ ಬರೋದು, ಯವ್ವ ನಾ ಹಂಪಿಗೆ ಹೋಗಿದ್ನಲ್ಲ ಆನೆಂಗಿತ್ತು ಗೊತ್ತನಂದವ.
ಕೇಳಿ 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 ಸಜ್ಜಲಗುಡ್ಡದ ಶರಣಮ್ಮನ ಮನಸ್ಸಿನ್ಯಾಗ ಆನಿ ನೋಡ್ಬೇಕಂತ ಆಶೆ ಆತು. ಏನಾತು? ಜೀವನದಾಗ ವಿರಕ್ತಿ ಅಂತಂದ್ರೆ ಏನು ಆಶೆ ಅನ್ನೋ ಶಬ್ದನ ಹೋಗಿತ್ತು. ಈ ಇವನು ಸಂಘದಿಂದ ಏನಾತು ನೋಡ್ಬೇಕಂತ ಆಶೆ ಆತು. ಇದು ಸುದ್ದಿ ಹೋತು, ಸಜ್ಜಲಗುಡ್ಡದ ಶರಣಮ್ಮಗ ಆನಿ ನೋಡಂಗಾಗೈತೆ ಅಂದಾಗ ಹುಬ್ಬಳ್ಳಿ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಮಹಾಸನ್ನಿಧಾನ ಲಾರಿಯೊಳಗ ಶರಣಮ್ಮ ಆನಿ ನೋಡ್ತಾಳಂದ್ರೆ ಏನಪ್ಪಾ, ನೋಡ್ಲಿ ಬಿಡು ಆ ತಾಯಿ ನೋಡ್ಯಾಳ ಅಂತಂದ್ರೆ ಜಗಜ್ಜನನಿ ನೋಡ್ದಂಗಂತ ಅವ್ರ ಆನಿನ ಲಾರಿಯೊಳಗ ಹಾಕಿ ಕಳಿಸಿದ್ರು. ಎಲ್ಲಿಗೆ? ಸಜ್ಜಲ ಗುಡ್ಡಕ್ಕೆ ಕಳಿಸಿದ್ರಿ. ಇದು ಘಟನೆ. ಇದು ಸಜ್ಜಲ ಗುಡ್ಡಕ್ಕೆ ಕಳಿಸಿದ್ರಲ್ಲ, ನಿಮಗೆ ಹೇಳ್ತೀನಿ, ಆನೆ ಬಂದದ್ದು ಯಾರಿಗೆ ಗೊತ್ತಾಯ್ತು? ದೊಡ್ಡ ಬಸವಾರ್ಯರಿಗೆ ಗೊತ್ತಾಯ್ತು. ದೊಡ್ಡ ಬಸವಾರ್ಯರಂದ್ರೆ ಏನು ಅದು ಬುದ್ಧಿ. ಹಿಂಗ ಆನೆ ಮೂರು ಸಾವಿರ ಮಠ ಹುಬ್ಬಳ್ಳಿದು ಯಾಕೆ ಬಂದೈತಿ? ಯಾಕೋ ಇಲ್ಲ, ಸಜ್ಜಲಗುಡ್ಡದ ಶರಣಮ್ಮಗ ಆನಿ ನೋಡಂಗಾಗೈತೆ ಅಂತ ನಿನ್ನ ಮಗಳಿಗೆ, ಅದಕ್ಕೆ ಕಳಿಸ್ಯಾರ. ಹಂಗಂದ್ರೆ ಇಲ್ಲಿ ಶರಣಮ್ಮನ ಕರಿ ಅಂದ್ರ ಅವರು. ಶರಣಮ್ಮನ ಕರಿ. ನೋಡ್ರಿ, ಗುರು ಹೆಂಗಿದ್ದವಾಗ ಬಂದ್ಲು ಶರಣಮ್ಮ, ಅಲ್ಲಿ ಕುಂತು ಅಲ್ಲೇ ನಮಸ್ಕಾರ ಮಾಡ್ತಿದ್ಲು. ಆ ತಾಯಿ ಕಣ್ಣು ಎತ್ತಿ ಗುರುಗಳನ್ನು ನೋಡುತ್ತಿರ್ಲಿಲ್ಲ. ಏನವ್ವ ಶರಣಮ್ಮ, ಆನಿ ನೋಡಂಗಾಗೈತಂತಲ್ಲಿ ನಿನಗ? ಹೌದಪ್ಪ, ಅವ ಹಂಪಿಗೆ ಹೋಗಿದ್ದಂತ ಅವ ಹೇಳಿದ, ಮತ್ತೇನೋ ಅಷ್ಟು ದಪ್ಪ ಎಷ್ಟು ಸೊಂಡ್ಲಿರ್ತೈತೆ ಅಂತ ನೋಡಂಗಾಗೈತಪ್ಪ ಅಂತ. ಏನವ ಸಂಘದಿಂದ ಸಂಸಾರಿ ಕೆಡತನ, ಮತ್ತ ನೀ ಸನ್ಯಾಸಿ ಆದಾಕಿ ಜಗತ್ತನ್ನೇ ಗೆದ್ದಾಕಿ ಅವ ಹೇಳ್ಯಾನಂತೇಳಿ ಅವನ ಸಂಘ ಮಾಡಿ ನೀನು ಕೆಟ್ಟೆನು ಅಂದ್ರು ಅವರು. ಸಜ್ಜಲು ಗುಡ್ಡದ ಶರಣಮ್ಮನ ಕಣ್ಣಾಗ ನೀರು ಬಂದು, ಯಪ್ಪ ಏನು ಮಾ ತಪ್ಪಾಗ್ಯದ ನನ್ನ ಕ್ಷಮಿಸಿಬಿಡಪ್ಪ, ಇದು ಒಂದೇ ಆಶೆ ದೇವ, ಇವತ್ತು ಆನಿ ನೋಡ್ಬೇಕಂತ ಅನಿಸ್ತೈತಿ ಮನಸ್ಸು, ಮತ್ತ ನಾಳೆಗೆ ಇನ್ನೊಬ್ಬ ಹೇಳ್ಯಾನ ಅಂದ್ರೆ ನಾಟಕ ನೋಡ್ಬೇಕಂತ ಅನಿಸ್ತೈತಿ. ನೀ ಒಂದೊಂದ ತೋರಿಸ್ಕೊಂತ ಹೋದಿ ಅಂತಂದ್ರೆ ಜಗತ್ತೇ ನೋಡ್ಬೇಕಂತ ಮತ್ತೆ ಆಶಾ ಚಲುವಾಗ್ತದ. ನೀ ಆನಿಯನ್ನ ನೋಡೋ ಹಾಗಿಲ್ಲ ಅಂತ ಗುರುಗಳು ಬುದ್ಧಿಯ ಮಾತನ್ನ ಆ ತಾಯಿಗೆ ಹೇಳಿ ಕಳಿಸಿದ್ರು, ಅವನನ್ನು ಕರೆಸಿದ್ರು. ಯಾಕೋ ನಿನ್ನ ಸಹವಾಸ ಮಾಡಿ ಅಮ್ಮಗ ಆನಿ ನೋಡಂಗಾಗೈತಿ, ಇವತ್ತು ನೀ ಮಠದಾಗ ಬರ್ಬಾರ್ದು ಹೋಗಂದ್ರು. ಯಪ್ಪ ತಪ್ಪಾಗೈತಿ ಮರಯ್ಯ ಅಂದವ. ಏನಂದವ? ತಪ್ಪಾಗೈತಿ ಅಂದ. ಅವಾಗ ಸಜ್ಜಲಗುಡ್ಡ ಶರಣಮ್ಮಗೆ ಹೇಳ್ತಾರ, ಯವ್ವ ಸಹವಾಸ ಹೆಂಗಿರ್ಬೇಕು ಅಂತಂದ್ರ ನಿರಾಭಾರೆಯಾಗಿರುವ ಮನಸ್ಸಿನೊಳಗ ನಿಸ್ಸಂಶಯವಾಗಿರುವ ವೈರಾಗ್ಯವನ್ನು ಬಿತ್ತುವವರ ಸಂಘ ಮಾಡ ನೀ ಹೊರತು ಮತ್ತೊಮ್ಮೆ ನಿನ್ನ ಮನಸ್ಸಿನೊಳಗ ಆಶ ಕ್ಲೇಶಗಳನ್ನ ಹುಟ್ಟಿಸುವವರ ಸಂಘವನ್ನ ನೀ ಮಾಡಬೇಡ ಅಂತ ದೊಡ್ಡ ಬಸವಾರ್ಯರು ಶರಣಮ್ಮನಿಗೆ ಅಪ್ಪಣೆಯನ್ನ ಮಾಡುತ್ತಾರೆ. ಅದಕ್ಕಾಗಿ ಶರಣಮ್ಮ ಏನಾದ್ಲು ಜಗತ್ತಿಗೆ? ಏನಾದ್ಲ್ರಿ? ದೊಡ್ಡ ಶಿವಯೋಗಿನಿಯಾದ್ಲು, ಶರಣಾದ್ಲು, ಮಹಂತಾದ್ಲು. ಎಲ್ಲಿ ಮಠ ಜಗತ್ತು ಬೆಳಗಿದ್ಲು ಅಂತಂದ್ರ ಎಂಥೆಂಥ ಪರಮ ಪೂಜ್ಯರು ಕೂಡ ಆ ತಾಯಿಯ ದಿವ್ಯ ಚರಣವನ್ನು ನಮಸ್ಕಾರ ಮಾಡೋದಕ್ಕೆ ಆ ತಾಯಿ ಕಡೆ ಹರಿದು ಬರ್ತಿದ್ರೆ ಹೊರತು ಆ ತಾಯಿನ ಯಾರೂ ಕರೆಸ್ತಿರ್ಲಿಲ್ಲ. ಅಷ್ಟು ಸಮರ್ಥಳು. ಈಗಲೂ ಕೂಡ ನಮ್ಮ ಭಾಗದೊಳಗ ಆ ಮಾತೆ ಅಂತಂದ್ರೆ ಸಾಕ್ಷಾತ್ ದೈವತ್ವದ ಸ್ವರೂಪವಾಗಿ ನಾವು ದರ್ಶನ ಮಾಡುತ್ತೀವಿ.
ಆ ಶರಣಮ್ಮ ಕೊನೆಗೆ ಒಂದು ಮಾತು ಹೇಳ್ತಾಳೆ ಜಗತ್ತಿಗೆ, ಏನಂತ? ತನ್ನ ಜ್ಞಾನದ ಸಂಘವನ್ನ ಯಾವ ವ್ಯಕ್ತಿ ಮಾಡ್ತಾನ ಅವ ಜಗತ್ತಿನೊಳಗ ನಿಜವಾದ ಸಾಂಬನಾಗಿ ಜಗತ್ತನ್ನ ಬೆಳಗುತ್ತಾನೆ. ನಾವು ಯಾರ ಸಂಘ ಮಾಡಬೇಕು ಅಂದ್ರೆ ಮೊದಲು ನಮ್ಮ ಸಂಘ ನಾವು ಮಾಡೋದು ಕಲಿಬೇಕು. ನಾವು ಯಾರ ಸಂಘ ಮಾಡಬೇಕು ಅಂದ್ರೆ ನಮ್ಮ ಮಾನ, ನಮ್ಮ ಪ್ರಾಣ ಇವೆರಡನ್ನ ಯಾವ ವ್ಯಕ್ತಿ ಉಳಿಸ್ತಾನ ಅಂಥವರ ಸಂಘವನ್ನ ಮಾಡೋದು ಕಲಿಬೇಕು. ನಾವು ಯಾರ ಸಂಘ ಮಾಡಬೇಕು ಅಂತಂದ್ರೆ ಯಾವ ಚೇತನದಿಂದ ನಮ್ಮ ಬದುಕು ಸದಾ ಕಾಲ ಬೆಳಗುತ್ತದಲ್ಲ ಅಂಥವರ ಸಂಘವನ್ನು ನಾವು ಮಾಡಬೇಕು. ಇದು ಕೂಡ ಒಂದು ಸಂಘನೇ. ಇದೇನ್ರಿ ಇದು? ಇದು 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 ಯಾವ ಸಂಘವು ಇದು? ಯಾವ ಇದು ಯಾವ್ದಿದು? ಹಾ, ನಾ ಹೇಳಿ ನೆನ್ ನಿಮಗೆ ನೆನಪು. ಈಗ ಸುಮ್ಮನೆ ನಿಮಗೆ ಅದು ಈಗ ನೀವು ಇಲ್ಲಿ ಕುಂದ್ರೋರು ಏನಾರು ನೀವು ಹೋಗಿ ಸುಮ್ಮನೆ ನಿಮಗೆ ಹೇಳ್ತೀನಿ, ಕರೆಕ್ಟಾಗಿ ಕೇಳ್ರಿ. ನೀವು ಇಲ್ಲಿ ಕುಂದ್ರೋರು ಏನಾದರೂ ಹೋಗಿ ಹಾಸ್ಪಿಟ್ಲ್ ಮುಂದೆ ಕುಂತಿದ್ರ ನಿಮಗೇನಂತಾರ? ಏನಂತಾರ್ರಿ? ಆ ಪೇಷಂಟ್ ಅಂತಾರ. ಅಂಗಡಿ ಮುಂದೆ ಕುಂತ್ರ ಹಾ ಗಿರಾಕಿ ಅಂತಾರ. ಅಜ್ಜರು ಹೇಳಿದ್ರು ಗಿರಾಕಿ ಅಂತಾರ. ಮತ್ತು ನೀವು ಇದು ಇದ ವೇದಿಕೆಯಾಗ ಇಲ್ಲೇ ಕುಂತ್ಕೊಂಡು ಹಿಂಗ್ ಇದೇ ಜಾಗದಾಗ ಕುಂತ್ರ ನಾವೆಲ್ಲರೂ ಹೋದಿವಿ ಅಂತ ಇಟ್ಕೊಳ್ರಿ. ಇಲ್ಲಿ ಡ್ಯಾನ್ಸ್ ಮಾಡಕ್ಕೆ ಬಂದ್ರೆ ನಿಮಗೇನಂತಾರ? ಶಾಣ್ಯರಾದ್ರ ಪ್ರೇಕ್ಷಕರಂತಾರ. ಮಜಾ ಹೆಂಗಾಯ್ತು ಇದು. ಇದು ಒಂದಷ್ಟು ವಿಚಾರ ಮಾಡ್ರಿ. ಇಲ್ಲೇ ಕುಂತವ್ರ ನೀವು ಇಷ್ಟೇ ಕುಂತವ್ರ, ಇಲ್ಲಿ ಡಾಕ್ಟರ್ ಬಂದು ಕುಂತ್ರ ಏನಾಕಿರಿ ನೀವು? ಪೇಷಂಟ್ ಹಾಕಿರಿ. ಇಲ್ಲಿ ನೃತ್ಯ ಮಾಡೋರು ಬಂದು ಕುಂತ್ರ ಪ್ರೇಕ್ಷಕರಾಗ್ತೀರಿ. ಇಲ್ಲಿ ಅಂಗಡಿ ವ್ಯಾಪಾರ ಮಾಡೋ ಬಂದು ಕುಂತ್ರ ಹಾ ಗಿರಾಕಿಗಳಾಕಿರಿ. ನಿಮ್ಮನ್ನ ಏನೇನು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಈ ಒಂದು ಚೇರ್ನ್ಯಾಗ ಐತಿ. ಏನು ಅಂದ್ರೆ ಅರ್ಥ ಮಾಡ್ಕೊಳ್ರಿ. ಈಗ ಏನಾಗಿರಿ ಈಗ ಬಂದು ಕುಂತಿರಲ್ಲ. ಈಗ ಇಲ್ಲಿ ಕುಂದ್ರಾರೋ ನೀವು ಆ ಕಡೆ ಮಾರೇ ಕುಂತ್ರ ಬ್ಯಾರೆ ಆಗ್ತೀರಿ, ಮತ್ತೆ ಆ ಕಡೆ ಹೊಳ್ಳಿದ್ರೆ ಬ್ಯಾರೆ ಬ್ಯಾರೆ ಶಬ್ದ ಬರ್ತದ. ಆ ಕಡೆ ಹೊಳ್ಳಿದ್ರೆ ಏನಾಗ್ತೀರಿ? ಭಕ್ತರಾಗ್ತೀರಿ. ಈಗ ಈಗ ಏನಾಗಿರಿ? ಈಗ ನೀವು ಕುಂತಿರಲ್ಲವ, ನಾನು ಬಂದು ಬಂದಿರತಕ್ಕಂಥ ಎಲ್ಲ ಪೇಷಂಟ್ಗಳಿಗೂ ಶರಣಾರ್ಥಿ ಅಂದ್ರೆ ಸುಮ್ಮನೆ ಇರ್ತೀರ ನೀವು? ಹಾ, ಬಂದಿರತಕ್ಕಂಥ ಎಲ್ಲ ಪೇಷಂಟ್ಗಳಿಗೆ ಅಂದ್ರೆ ಸುಮ್ಮನೆ ಇರಂಗಿಲ್ಲ, ಪ್ರೇಕ್ಷಕರಿಗೆ ಅಂದ್ರೆ ಸುಮ್ಮನೆ ಇರಂಗಿಲ್ಲ, ಭಕ್ತರು ಅಂದ್ರೆ ಸುಮ್ಮನೆ ಇರ್ತೀರಿ. ನೀ ದೊಡ್ಡ ದೇವ್ರನಪ್ಪ ಅಂತೀರಿ. ಇಲ್ಲಿ ಏನಂತೀನಿ ನಾನು ನಿಮಗ? ನಾ ಅಲ್ಲ, ಅಜ್ಜೋರಂತಾರ, ನಾ ಅಂತೀನಿ. ಎಂಥ ಮಹಾ ಸನ್ನಿಧಾನ ಜಗದ್ಗುರುಗಳು ಬಂದು ಕುಂತಾರಂದ್ರೆ ನಿಮಗೊಂದು ಮಾತಂತಾರೆ ಏನಂತ? ಬಂದಿರತಕ್ಕಂಥ ಎಲ್ಲ ಶರಣ ಶರಣಯ್ಯರಿಗೂ ಶರಣು ಶರಣಾರ್ಥಿ. ನಿಮ್ಮನ್ನ ಈ ಸಂಘ ಸತ್ಸಂಗ ಏನು ಮಾಡ್ಯಾದ ಅಂತಂದ್ರೆ ಇವ್ರನ್ನ ಶರಣರನ್ನ ಮಾಡ್ಯಾದ, ನಿಮ್ಮನ್ನ ಶರಣೆಯರನ್ನ ಮಾಡ್ಯಾದ. ಇಂಥ ಶರಣರನ್ನ ಮಾಡುವ ಸಂಘ ಮಾಡಬೇಕು ಹೊರತು ಮರಣವನ್ನು ತರುವವರ ಸಂಘವನ್ನು ಯಾವತ್ತೂ ಮಾಡಬಾರದು. ಈ ಸಂಘದೊಳಗೆ ನೀವೇನು ಮನೆ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ, ತ್ಯಾಗ ಮಾಡಿಲ್ಲ, ಏನೂ ಮಾಡಿಲ್ಲ, ವಚನ ಬರೆದಿಲ್ಲ, ಸಾಧನ ಮಾಡಿಲ್ಲ, ಯೋಗ ಮಾಡಿಲ್ಲ, ಧ್ಯಾನ ಮಾ ಆದರೂ ನೀವು ಶರಣೆಯರಾದ್ರಿ, ಇವರು ಶರಣರಾದ್ರು. ಕಾರಣ ಎಲ್ಲಿ ಕುಳಿತೀವಿ, ಯಾವ ನೆಲದ ಸಂಘ ಮಾಡೀವಿ, ಯಾವ ವಿಚಾರಗಳನ್ನು ಆಲಿಸ್ತಾ ಇದ್ದೀವಿ ಅನ್ನೋ ಕೇವಲ ಒಂದು ಸಂಘ ನಿಮ್ಮನ್ನು ಶರಣರನ್ನಾಗಿ ಮಾಡುತ್ತೆ.